ಆ ಮನೆ ಮಾಡ್ಕೊಂಡ ಇಲ್ಲಿ ಬರ್ಬೇಕಾಗಿತ್ತು ಏನ ಏನು ಇಲ್ಲೇ ಮಾಡ್ಕೊಂಡು ಹೋಗ್ಲಿ? ಬ್ಯಾಡ ತಡಿ, ಇದು ನೋಡಾಕೊಂದಿಟ್ಟು ದೊಡ್ಡ ಮನೆ ಇದ್ದಂಗೆ ಐತಿ, ಯಾಕ ಭಾಳ ಮಂದಿ ಇದ್ದಂಗೆ ಕಾಣಿಸತೈತಿ. ಮೊದಲ ಇಲ್ಲೇ ಸರ್ವೆ ಮಾಡ್ಕೊಂಡು ಆಮೇಲೆ ಅಲ್ಲಿ ಹೋದ್ರಾತ್.
ಈಕ ಯಾರು ಆಕಿ ಇಲ್ಲಿ ಬಂದು ನಿಂತಾಳಲ್ಲ? ನೀನು ನೋಡಕ್ರೆ ಎಷ್ಟು ಚಂದ ಅದಾಳ. ಯಾರ ಏನು? ತಡಿ ಮಾತಾಡ್ಸೋಣಂತ. ಯಾರು ಬೇಕಾಗಿತ್ರಿ ನಿಮ್ಗೆ?
ನಮ್ಗ ಈ ಮನೆಯರ ಸ್ವಲ್ಪ ಯಾರಾದ್ರೂ ಇದ್ರ ಕರಿತೀರನ ರೀ ದೊಡ್ಡರು? ಒಂದಿಟ್ಟು ಸರ್ವೆ ಮಾಡ್ಕೊಳಕ್ ಬಂದಿದ್ದೆ ರೀ ನಾನು. ಆ, ಕನ್ನಡ ಶಾಲೆ ಅಂತ ಟೀಚರ್ ರೀ ನಾನು. ಅದಕ್ಕೆ ಯಾರ ಸ್ವಲ್ಪ ಈ ಮನೆಯವ್ರು ಬೇಕಾಗಿತ್ರಿ.
ಅಯ್ಯ ಟೀಚರ, ಬರ್ರಿಪ್ಪ, ಕುಂದ್ರ ಬರ್ರಿ ಇಲ್ಲಿ ಕಟ್ಟಿ ಮ್ಯಾ ಬರ್ರಿ ಈ ಕಡೆ. ಚಾಪಿ ಹಾಸ್ತಾನಂತ. ಸರ್ವೆ ಮಾಡ್ಕೊಕ್ ಬಂದಿರಿ ನೀವು? ಅಯ್ಯ ಬರ್ರಿ, ನಾನ ರೀ ನಮ್ದರಿ ಇದು ಮನಿ, ನಾನ ಮನಿ ರೇ ಮನುಷ್ಯ ನಾನ ನೋಡ್ರಿ. ಬರ್ರಿ ಈ ಕಡೆ ಬರ್ರಿ ಮೇಡಮ್.
ಇವ್ರ್ಯಾರು? ಇವ್ರ್ ಯಾಕೆ ಇಲ್ಲಿ ಬಂದಾರ? ಯಾರ್ರೀ ಇವ್ರು? ಎದಕ್ ಬಂದಾರ?
ಈ ಅವ್ರು ಸರ್ವೆ ಮಾಡಕ್ ಬಂದಾರ ಊರಾಗ, ಈಗ ಸರ್ವೆ ಮಾಡಕತ್ತಾರಲ್ಲ ಟೀಚರ್ ಅವ್ರು. ಪಾಪ ಒಂದ್ ಚಾಪಿ ತಂಬೋಗು, ಇಲ್ಲಾಂದ್ರ ಅಲ್ಲಿ ಕುರ್ಚಿ ತಂಬ ಕುಂದಿರ್ತಾರ ಅವ್ರು ಇಲ್ಲಿ. ಮತ್ತೆ ಎಲ್ಲ ಬರ್ಕೊಂಬಟ ಅಂದ್ರೆ ಹೊತ್ತಕತಿ, ಒಂದ್ ಕುರ್ಚಿ ತಂದು ಹಾಕೋರಿ.
ಅಯ್ಯ ಬರ್ರಿ ಟೀಚರ್, ನಾ ಅದಕ್ಕೆ ಅನ್ನಕತ್ತಿದ್ ನೋಡು, ಎಲ್ಲಾರ ಮನೆಗೂ ಸರ್ವೆ ಮಾಡಕ್ ಬಂದಾರ, ನಮ್ಮ ಮನೆಗೆ ಯಾಕೆ ಇನ್ನೂ ಬಂದಿಲ್ಲ ಅಂತ ಹೇಳಿ ಇದು ಮಾಡದಿದ್ದೆ. ಆ, ತಡ್ರಿ, ಕುರ್ಚಿ ತಡ್ರಿ, ಕುತ್ಕೊರಿ. ಹ್ಞೂ, ಈಗ ಒಂದು ಸ್ವಲ್ಪ ಸಮಾಧಾನ ಆತ್ ನೋಡ್ರಿಪ್ಪ. ಆ, ಜೀವ ಬ್ಯಾಸತ್ತು ಹೋಗೈತೆ ನೋಡ್ರಿಪ್ಪ. ಈ ಸರ್ವೆ ಮಾಡೋ ಒಳಗೆ ಕಾಲೆಲ್ಲ ಬ್ಯಾನಿ ಬಂದು ಮನೆಗೆ ಹೋದ ಗುಟ್ಲೆನ ಹಾಸಿಗೆ ಸಿಗೋದೊಂದು ಸಾಕು ನಮಗೆ, ಮಕ್ಕೊಂಡ ಬಿಡ್ತೀವಿ. ಮಕ್ಳು ಮರಿ ಗಂಡ ಎಲ್ಲ ಬಿಟ್ಟು ಬಂದಿರ್ತೇವಿ. ಇದೆಲ್ಲ ಅಡ್ಡಾಡ ಮಾಡೋ ಮಟ ಅಂದ್ರೆ ಜೀವ ಬಾಯಿ ಬಂದು ಹೋಗಿರ್ತೈತೆ ನೋಡ್ರಿ. ಅಯ್ಯ ಹೌದನೇ ಅವ್ವ, ಮತ್ತ ಒಂದ್ ಮನಿನ ಎರಡ್ ಮನಿನ ಜಗ್ಗ ಮನಿ ಇರ್ತಾವ ಪಾಪ. ಮತ್ತ ಅಡ್ಡಾಡಿ ಎಲ್ಲ ಅವ್ರದ್ದು ಮತ್ತ ಆ, ಇದು ಬರ್ಕೊಳ್ಳೋದು ಅದು ಮಾಡ್ಬೇಕಲ್ಲ. ಮತ್ತ ಇದಾಕತಿ. ಇದು ಚಾ ಕುಡ್ತೀಯ ಅದೇ ಒಂದಿಟ್ಟು? ಆ, ಚಾ ಮತ್ತೆ ಮಜ್ಜಿಗೆ ಪಾನಕ ಮಾಡ್ಲೆ? ಯಾರು ಕುಡ್ತೀನಿ ಒಂದಿಟ್ಟು?
ಈ ಚಾ ಮಾಡಿ ಹೋಗು, ಪಾಣ್ಕ ಇಲ್ಲಿ ಮಾಡ್ತಿ ಈಗ? ಚಾ ಮಾಡಿ ಅಡ್ಡಾಡಿ ಅವ್ರಿಗೂ ತಲೆನೋವು ಬಂದಿರ್ತತಿ. ಅದನ್ನ ಅವ್ರದ್ದು ಕೇಳಿ ಇದನ್ನ ಕೇಳಿ ಬರೀಬೇಕಂದ್ರ ಹಂಗ ಅದು. ಹೋಗು, ಚಲೋ ಹೊತ್ನ್ಯಾಗ ಒಂದಿಟ್ಟು ಕಡಕ್ ಚಾ ಮಾಡ್ಕೊಂಬಾ, ಕುಡಿತಾರ ಪಾಪ.
ಯಪ್ಪ ಚಾನು ಬೇಡ ಏನು ಬೇಡ ಬಿಡ್ರಿಪ್ಪ. ನಿಮ್ದು ಹೇಳ್ರಿ ಬಡ ಬಡ ಅದನ್ನ ಏನನ್ನೋದು ಬರ್ಕೊಂಡು ನಾವು ಮತ್ತೆ ಮುಂದಿನ ಮನೆಗೆ ಹೋಗ್ಬೇಕು. ನಾ ಹಂಗ ಕಾಲು ಮ್ಯಾಕತ್ವಲ್ಲ ಕುಂತೆ. ಒಂದಿಟ್ಟು ನಿಮ್ದು ಬಡ ಬಡ ನಾ ಕೇಳಿದ್ಕೆಲ್ಲ ಉತ್ತರ ಹೇಳ್ಬಿಡ್ರಿ, ನಾ ಫೋನ್ ಹಾಕೊಂಡು ಹೋಗ್ಬಿಡ್ತಾನಂತ. ಅಯ್ಯ ಇಲ್ಲ ಬಿಡ ಯವ್ವ, ಏನಾಕತಿ, ಒಂದ್ ಹತ್ತು ಇಪ್ಪತ್ತು ನಿಮಿಷ ಅಷ್ಟ. ಆ, ಚಾ ಕುಡ್ದು ಒಂದಿಟ್ಟು ಕುಂತು ಬರ್ಕೊಂಡು ಹೋಗುವಂತೆ ಅಂತ. ತಡಿ, ಒಂದಿಟ್ಟು ಚಲೋ ಹೊತ್ನ್ಯಾಗ ಚಾ ಮಾಡ್ಕೊಂಡ್ ಬರ್ತೇನೆ ತಡಿ. ಅಯ್ಯೋ ನೀವು ಬ್ಯಾಡ ಅಂದ್ರು ಕೇಳವಲ್ರಿ. ಆತ್ ತೋರಿಪ್ಪ, ಒಂದ ಕಪ್ ಮಾಡ್ಕೊಂಬರ್ರಿ ಹಂಗಾರ, ಪಟ್ಟನ ಬರ್ರಿ.
ಅಂದಂಗ ಟೀಚರ, ನೀವು ಎಷ್ಟು ವರ್ಷ ಆತ್ರಿ ಟೀಚರ್ ಕೆಲ್ಸಕ್ಕೆ ಹೊಂಟ?
ಅಯ್ಯೋ ಯಾ ಜರ, ನಾವು ಭಾಳ ದಿನ ಆತು ಬಿಡ್ರಿಪ್ಪ, ಒಂದು ಹತ್ತು ವರ್ಷ ಆತು ನೋಡ್ರಿ. ಹತ್ತು ವರ್ಷದಿಂದ ಇದನ್ನ ಮಾಡಾತೀವಿ.
ಅಕ್ಕ ನಾವು ಅಜ್ಜ ಅಂತ ಅಜ್ಜನಂಗೆ ಕಾಣಕತ್ತಾನೆ ನಾಯ್ಕಿಗೆ. ಅಯ್ಯೋ ಯಬ್ಬಾಳ್ಯವ.
ಹೌದಾ ರೀ? ಅಯ್ಯೋ ಅಯ್ಯೋ, ಅಷ್ಟು ವರ್ಷ ಆತ್ನರಿ ನೀವು ಮಾಡಾಕತ್ತ? ಆ, ಬಾರಿ ಬಿಡ್ರಿಪ್ಪ. ಅಲ್ರಿ, ಅಷ್ಟು ಸಣ್ಣ ವಯಸ್ಸಿನಾಗ ನೌಕರಿ ತೊಗೊಂಡ್ರಿ ನೋಡ್ರಿ ನೀವು.
ಹ್ಞೂ, ತೊಗೊಂಡೇವ್ರಿ. ಆದ್ರೂ ಈಗ ಯಾಕಾರ ತೊಗೊಂಡೇವನ ಅನಿಸ್ಬಿಟ್ಟತಿ. ಜೀವನಾನ ಬ್ಯಾಸರಾಗ ಹೋಗೈತಿ ನೋಡ್ರಿ ನಮಗೆ, ಆ ಪರಿ ಆಗೈತಿ ಕೆಲಸ.
ಅದು ಕರೆ ಬಿಡ್ರಿ, ಪಾಪ ಅಡ್ಡಾಡ್ ಮಾಡ್ಬೇಕಲ್ರಿ ಮತ್ತೆ ಎಲ್ಲ. ನಾನು ಸಹಾಯ ಮಾಡ್ತೀನಿ ತಗೋರಿ ನಿಮ್ಗೆ. ಈ ಹಳ್ಳ್ಯಾಗ ನಿಮ್ಗೆ ಯಾವ ಮನೆಗೆ ಗೊತ್ತಾಗೋದಿಲ್ಲ ಹೇಳ್ರಿ, ನಾ ಬೇಕಂದ್ರೆ ನಿಮ್ಗೆ ಬ್ಯಾಗ್ ತಗೊಂಡೆ ನಾ ಎಲ್ಲ ಕರ್ಕೊಂಡು ಹೋಗ್ಕನಂತ. ಎಲ್ಲಾರ ಮನೆ ತೋರಿಸ್ತಾನಿ, ಕೇಳ್ತಾನಿ, ನಿಮ್ಗೂ ಸಹಾಯ ಆದಂಗೆ ಆಕತಿ ಒಂದಿಟ್ಟು.